ಆತ್ಮೀಯ 10ನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಕನ್ನಡ ತರಗತಿಗೆ ಸ್ವಾಗತ. ಮಕ್ಕಳೇ, ಇವತ್ತಿನ ಕನ್ನಡ ತರಗತಿನಲ್ಲಿ ನಾನು ನಿಮ್ಮ ಪರೀಕ್ಷೆಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಕವಿ ಪರಿಚಯವನ್ನು ಸುಲಭವಾಗಿ ನೆನಪಿಡೋದು ಹೇಗೆ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ನಿಮಗೆಲ್ಲ ಗೊತ್ತು, ಪರೀಕ್ಷೆನಲ್ಲಿ ಕವಿ ಪರಿಚಯವನ್ನು ಬರೆಯೋದಕ್ಕೆ ಕೊಡ್ತಾರೆ. ಕವಿ ಪರಿಚಯ ಬರೆದ್ರೆ ನಿಮಗೆ ಒಂದು ಕವಿ ಪರಿಚಯಕ್ಕೆ 3 ಅಂಕಗಳು ಸಿಗುತ್ತೆ, ಹೌದು ತಾನೇ? ಅದೇ ರೀತಿ ನಾನು ಇವತ್ತು ಹೇಳ್ತಕ್ಕಂತಹ ವಿಷಯಗಳು ನಿಮಗೆ ಕವಿ ಪರಿಚಯವನ್ನು ಸುಲಭವಾಗಿ ನೆನ್ಪಿಡೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಅದರ ಜೊತೆ ಏನು ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ 6 ಸಂದರ್ಭಗಳನ್ನು ಕೊಟ್ಟಿರ್ತಾರಲ್ವ, ಆ 6 ಸಂದರ್ಭಗಳಲ್ಲಿ ಆಯ್ಕೆಯನ್ನು ಬರೆಯೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಈ ರೀತಿಯ ವಿಡಿಯೋವನ್ನು ಇವತ್ತು ನಾನು ಮಾಡ್ತಾ ಇದ್ದೀನಿ. ವಿಡಿಯೋ ವೀಕ್ಷಣೆ ಮಾಡೋದಕ್ಕಿಂತ ಮುಂಚೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆಯೇ ನಾನು ಮಾಡ್ತಕ್ಕಂಥ ತರಗತಿಗಳು ನಿಮಗೆ ಇಷ್ಟವಾಗ್ತಿದ್ದಲ್ಲಿ ಪ್ಲೀಸ್ ಒಂದು ಲೈಕನ್ನು ಮಾಡಿ ಅಂತೇಳಿ ಹೇಳ್ತಾ, ಹಾಗೆಯೇ Thejaswini Pushkar ಡೈರೀಸ್ ಎನ್ನುವ ಹೊಸದೊಂದು ಚಾನಲನ್ನು ನಾವು ಸ್ಟಾರ್ಟ್ ಮಾಡಿದ್ದೀವಿ. ಈ ಹೊಸ ಚಾನಲಲ್ಲಿ ನಿಮಗೆ ಸ್ಟಡಿ ಟಿಪ್ಸ್ಗಳ ಬಗ್ಗೆ ಹೇಳ್ತಾ ಹೋಗ್ತೀನಿ ಮುಂಬರುವ ದಿನಗಳಲ್ಲಿ. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ಹೇಳ್ತಾ, ಇನ್ನು ಇವತ್ತಿನ ವಿಡಿಯೋಗೆ ಬಂದರೆ ಕವಿ ಪರಿಚಯವನ್ನು ಸುಲಭವಾಗಿ ನೆನಪಿಡ್ತಕ್ಕಂತಹ ವಿಧಾನದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಿಮಗೆಲ್ಲ ಗೊತ್ತು, ಕವಿ ಪರಿಚಯವನ್ನು ನಾವು ಪಾಯಿಂಟ್ಸ್ ರೂಪದಲ್ಲಿ ಬರೆದ್ರೆ ನಮಗೆ ಪರೀಕ್ಷೆಯಲ್ಲಿ ಅಂಕಗಳು ಸಿಗೋದಿಲ್ಲ. ನಾವು ವಾಕ್ಯದ ರೂಪದಲ್ಲೇ ಕವಿ ಪರಿಚಯವನ್ನು ಬರೆಯಬೇಕು, ಹೌದು ತಾನೆ? ಹಾಗಾಗಿ ಕೆಲವು ತುಂಬ ಸ್ವಲ್ಪ ಇಂಟೆಲಿಜೆಂಟ್ ಇರ್ತಕ್ಕಂತಹ ಮಕ್ಕಳು ಅವ್ರೇನು ಮಾಡ್ತಾರೆ, ಕವಿ ಪರಿಚಯವನ್ನು ಚೆನ್ನಾಗಿ ಕಲ್ತ್ಕೊಂಡ್ಬಿಡ್ತಾರೆ. ಅವರ ಪದ ಸಂಪತ್ತು, ಭಾಷಾ ಜ್ಞಾನ ಇದನ್ನೆಲ್ಲ ಉಪಯೋಗಿಸಿ ಒಂದು ಕವಿ ಪರಿಚಯವನ್ನು ರಚನೆ ಮಾಡ್ತಾರೆ. ಆದರೆ ನಾನು ಹೇಳ್ತಾ ಇರೋದು ಆವ್ರೇಜ್ ಸ್ಟೂಡೆಂಟ್ಸ್ ಅಥವಾ ಸ್ಲೋ ಲರ್ನರ್ಸ್ ಇರ್ತೀರಲ್ವ, ಅವರು ಆ ರೀತಿ ಬರೆಯೋದು ಕಷ್ಟ ಆಗುತ್ತೆ, ಎಲ್ಲೋ ಒಂದು ಕಡೆ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ಗಳಾಗುತ್ತೆ, ಆವಾಗ ಅಂಕಗಳನ್ನು ಕಳ್ಕೋತೀರ. ಈ ರೀತಿ ವಿದ್ಯಾರ್ಥಿಗಳು ಏನು ಮಾಡಬೇಕು ಅಂದರೆ, ಒಂದು ಸಿದ್ಧವಾಗಿರ್ತಕ್ಕಂತಹ ಫಾರ್ಮ್ಯಾಟ್ ಇಲ್ಲಿದೆ. ಅಂದರೆ ಯಾವುದೇ ಕವಿ ಪರಿಚಯವನ್ನು ಕೊಡಲಿ, ನೀವು ಇಷ್ಟನ್ನು ನೀಟಾಗಿ ಮನೆಯಲ್ಲಿ ಮುಂಚೆನೇ ಕಲ್ತ್ಕೊಂಡಿರಿ. ಯಾವ ಕವಿಯ ಪರಿಚಯವನ್ನು ಕೇಳ್ತಾರೋ ಅವ್ರ ಹೆಸರು, ಅವ್ರು ಹುಟ್ಟಿದಂಥ ದಿನಾಂಕ, ಅವರ ಕೃತಿಗಳು, ಇದಿಷ್ಟು ಬರೆದ್ಬಿಟ್ರೆ ಏನಾಗ್ಬಿಡುತ್ತೆ, ಕವಿ ಪರಿಚಯ ಕಂಪ್ಲೀಟ್ ಆಗುತ್ತೆ. ಸೇಮ್ ಫಾರ್ಮ್ಯಾಟ್ ಎಲ್ಲ ಕವಿಗಳಿಗೂ ಕೂಡ. ಅರ್ಥ ಆಗ್ತಿದೆಯಲ್ವಾ? ಪದ್ಯ ಬರೆದಿರ್ತಕ್ಕಂತಹ ಕವಿ ಆಗಿರ್ಬೋದು, ಹಾಗೆಯೇ ಗದ್ಯ ಬರೆದಿರ್ತಕ್ಕಂಥ ಕವಿ ಆಗಿರ್ಬೋದು. ಹಾಗೆ ಇನ್ನೊಂದು ಮಾತು ನೆನ್ಪಿಡ್ಕೋಬೇಕು, ಹೊಸಗನ್ನಡದ ಕವಿಗಳು, ಸಾಹಿತಿಗಳು ಅವರ ಪರಿಚಯ ಏನಾದರೂ ಬರೀರಿ ಅಂತ ಹೇಳಿ ಕೊಟ್ಟಿದ್ರೆ ಅಲ್ಲಿ ನಮಗೆ ಪ್ರಶಸ್ತಿಗಳನ್ನು ಕೊಟ್ಟಿರ್ತಾರೆ, ಗೊತ್ತಾಗ್ತಿದೆಯಾ? ಆದರೆ ಹಳೆಗನ್ನಡದ ಕವಿಗಳು, ಫಾರ್ ಎಕ್ಸಾಂಪಲ್ ರನ್ನ, ಜನ್ನ, ಹಾಗೆಯೇ ಕುಮಾರವ್ಯಾಸ, ಈ ರೀತಿಯ ಕವಿಗಳ ಪರಿಚಯವನ್ನು ಬರೆದು ಕೊಟ್ಟಾಗ ನೆನ್ಪಿಟ್ಕೊಳ್ಳಿ, ಅಲ್ಲಿ ಅವರಿಗೆ ಪ್ರಶಸ್ತಿಗಳಿರಲ್ಲ, ಅದ್ರ ಬದಲಾಗಿ ಬಿರುದುಗಳಿರುತ್ತೆ. ಇದಿಷ್ಟನ್ನ ನೆನ್ಪಿಟ್ಕೋಬೇಕು, ಅರ್ಥ ಆಗ್ತಿದೆಯಾ? ಓಕೆ, ಇವಾಗ ನಾನೊಂದು ರೆಡಿ ಫಾರ್ಮ್ಯಾಟ್ ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ, ನೋಡಿ ಒಂದ್ಸರಿ ಓದ್ತೀನಿ ಆ ರೆಡಿ ಫಾರ್ಮ್ಯಾಟ್ನ.
ಡ್ಯಾಶ್ ಅವರು ಕನ್ನಡದ ಪ್ರಖ್ಯಾತ ಸಾಹಿತಿ ಅಥವಾ ಕವಿಗಳಲ್ಲಿ ಒಬ್ಬರಾಗಿದ್ದು, ಇವರು ಡ್ಯಾಶ್ರಲ್ಲಿ ಡ್ಯಾಶ್ ಎಂಬಲ್ಲಿ ಜನಿಸಿದರು. ಇವರು ಕನ್ನಡ ಸಾಹಿತ್ಯಕ್ಕೆ ಅಪಾರವಾದ ಕೊಡುಗೆಯನ್ನು ನೀಡಿದ್ದಾರೆ. ಶ್ರೀಯುತರು ರಚಿಸಿರುವ ಪ್ರಮುಖ ಕೃತಿಗಳೆಂದರೆ ಡ್ಯಾಶ್ ಇನ್ನು ಮುಂತಾದವು. ಇವರ ಈ ಅಪೂರ್ವ ಸಾಹಿತ್ಯ ಸಾಧನೆಗೆ ಡ್ಯಾಶ್ ಪ್ರಶಸ್ತಿಗಳು ದೊರೆತಿವೆ. ನೋಡಿ, ಇದಿಷ್ಟು ಕವಿ ಪರಿಚಯ. ತುಂಬಾನೇ ಸುಲಭ ಆಗಿರ್ತಕ್ಕಂಥದ್ದು. ಸುಲಭವಾಗಿ 3 ಅಂಕಗಳನ್ನು ನೀವು ಗಳಿಸ್ಬೋದು ಒಂದು ಕವಿ ಪರಿಚಯಕ್ಕೆ, ಹೌದು ತಾನೆ? ಹಾಗಾಗಿ ಈ ಒಂದು ಫಾರ್ಮ್ಯಾಟ್ ಏನಿದೆಯಲ್ವ ಅದನ್ನು ನೀಟಾಗಿ ಕಲ್ತ್ಕೊಂಡ್ಬಿಡಿ, ತಪ್ಪಿಲ್ದಂಗೆನೆ ಬರೆಯೋದನ್ನು ಕಲ್ತ್ಕೊಂಡ್ಬಿಡಿ, ಪರೀಕ್ಷೆನಲ್ಲಿ ಯಾವುದೇ ಮಿಸ್ಟೇಕ್ ಆಗೋದಿಲ್ಲ. ಇಲ್ಲಿ ನೀವೇನು ಮಾಡಬೇಕು ಅಂದರೆ just fill in the blanks ಅಂತ ಇರುತ್ತಲ್ಲ, ಆ ಥರ ನೀವೇನು ಮಾಡಬೇಕು ಅಂದರೆ ಇಲ್ಲಿ ಕವಿ ಪರಿಚಯವನ್ನು ಬರೀತಾ ಹೋಗಬೇಕು. ಈಗ ಫಾರ್ ಎಕ್ಸಾಂಪಲ್ ನಾನು ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ ಪದ್ಯದ ಕವಿಯಾಗಿರ್ತಕ್ಕಂತಹ ದರಾ ಬೇಂದ್ರೆಯವರ ಪರಿಚಯವನ್ನು ಬರಿತೀನಿ ನೋಡಿ. ಇಲ್ಲಿ ಯಾವ ಥರ ಬರಿತೀನಿ ಅಂತ ಹೇಳಿ, ಡ್ಯಾಶ್ ಅವರು, ಡ್ಯಾಶ್ ಅವರು ಅಂದರೆ ಏನು ಬರೀತೀರಾ ಇಲ್ಲಿ? ದರಾ ಬೇಂದ್ರೆ. ಬೇರೆ ಚಾಕ್ಪೀಸ್ ತೊಗೊತೀನಿ, ನಿಮಗೆ ನೀಟಾಗಿ ಕಾಣಿಸುತ್ತೆ. ದರಾ ಬೇಂದ್ರೆ ಅವರು ಕನ್ನಡದ ಪ್ರಮುಖ ಸಾಹಿತಿ ಅಥವಾ ಕವಿಗಳಲ್ಲಿ ಒಬ್ಬರಾಗಿದ್ದು, ಇವರು ಡ್ಯಾಶ್ರಲ್ಲಿ, ಡ್ಯಾಶ್ರಲ್ಲಿ ಅಂತಂದರೆ ಎಷ್ಟನೇ ಇಸ್ವಿನಲ್ಲಿ ಅಂತೇಳಿ ಬರಿಬೇಕು. ಇವರು 1896ರಲ್ಲಿ, ಇಸ್ವಿ ಒಂದು ಬರೀರಿ, ದಿನಾಂಕ ನೆನಪಿತ್ತು ಬರೀರಿ, ಇಲ್ಲ ಅಂತಂದರೆ ನೋ ವರೀಸ್ ಸಾಕು, ಇಸ್ವಿ ಅಂದರೆ ಬರೆದ್ರೆ ಸಾಕು. 1896ರಲ್ಲಿ ಡ್ಯಾಶ್ ಎಂಬಲ್ಲಿ, ಡ್ಯಾಶ್ ಎಂಬಲ್ಲಿ ಅಂದರೆ ಊರು ಹೆಸರು, ಸ್ಥಳದ ಹೆಸರು ಬರಿಬೇಕು. ಈಗ ಧಾರವಾಡ ಜಿಲ್ಲೆಯ ಸಾಧನಕೇರಿ ಅಂತ ಇರುತ್ತೆ, ನಿಮಗೆ ಸಾಧನಕೇರಿ ನೆನಪಿಲ್ವಾ, ಧಾರವಾಡ ಅಂತ ನೆನಪಿದೆಯಾ, ಅಷ್ಟು ಬರೀರಿ ಸಾಕು. ಡ್ಯಾಶ್ ಎಂಬಲ್ಲಿ ಅಂತ ಹೇಳಿದ್ರೆ ಧಾರವಾಡ ಎಂಬಲ್ಲಿ ಜನಿಸಿದರು. ಇವರು ಕನ್ನಡ ಸಾಹಿತ್ಯಕ್ಕೆ ಅಪಾರವಾದ ಕೊಡುಗೆಯನ್ನ ನೀಡಿದ್ದಾರೆ. ಆಬ್ವಿಯಸ್ಲಿ ಎಲ್ಲ ಕವಿಗಳು ಕೊಡುಗೆಯನ್ನ ಕೊಟ್ಟೇ ಇರ್ತಾರೆ ತಾನೆ, ಹಾಗಾಗಿ ಸೇಮ್ ಸ್ಟೇಟ್ಮೆಂಟ್. ಶ್ರೀಯುತರು ರಚಿಸಿರುವ ಪ್ರಮುಖ ಕೃತಿಗಳೆಂದರೆ ಯಾವ್ಯಾವ ಕೃತಿಗಳನ್ನ ಇವರು ರಚನೆ ಮಾಡಿದ್ದಾರೆ ಅಂತ ಬರೀಬೇಕು. ಇಲ್ಲಿ ನೀವೇನ್ ಮಾಡಬೇಕು, ಸುಲಭವಾಗಿರ್ತಕ್ಕಂತಹ ಕೃತಿಗಳನ್ನ ನೆನ್ಪಿಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್ 2 ಅಕ್ಷರ ಇರೋದು, 3 ಅಕ್ಷರ ಇರ್ತಕ್ಕಂಥದ್ದು, ನೀವು ಈ ಥರ ಕಲ್ತ್ಕೊಂಡ್ರೆ ನನಗೆ ನೆನಪಿರುತ್ತೆ ಅಂತಕ್ಕಂಥದ್ದು ಸ್ಟೂಡೆಂಟ್ ಮೇಲೆ ಡಿಪೆಂಡ್ ಆಗಿರುತ್ತೆ ಇದು. ಇವರು ರಚನೆ ಮಾಡಿರ್ತಕ್ಕಂಥ ಕೃತಿಗಳಂತಂದರೆ ಈಸಿ ಇರೋದೇ ಬರಿತೀನಿ ನೋಡಿ ನಾನು. ಗರಿ, ಉಯ್ಯಾಲೆ, ನಾದಲೀಲೆ. ನೋಡಿ, ಗರಿ, ಉಯ್ಯಾಲೆ, ನಾದಲೀಲೆ, ಸಖಿಗೀತ ಇನ್ನು ಮುಂತಾದವು. ಇನ್ನು ಎಷ್ಟೊಂದು ರಚನೆ ಮಾಡಿದ್ದಾರಲ್ವ, ಸಾಕು ನಮಗಿಲ್ಲಿ, ನಾವು 4 ಬರೆದಿದ್ದೀವಿ, ಇನ್ನು ಮುಂತಾದವು. ಇವರ ಈ ಅಪೂರ್ವ ಸಾಹಿತ್ಯ ಸಾಧನೆಗೆ ಡ್ಯಾಶ್ ಪ್ರಶಸ್ತಿಗಳು ದೊರೆತಿವೆ. ಯಾವ್ಯಾವ ಪ್ರಶಸ್ತಿಗಳು ದೊರೆತಿದೆ ಅವರಿಗೆ? ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಜ್ಞಾನಪೀಠ ಪ್ರಶಸ್ತಿ, ಹಾಗೆಯೇ ಪದ್ಮಶ್ರೀ ಪ್ರಶಸ್ತಿ, ಹಾಗೆ ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ. ಇಲ್ಲಿ ಜಾಗ ಇಲ್ಲ, ಶಾರ್ಟಾಗಿ ಬರಿತೀನಿ, ಆದರೆ ನೆನ್ಪಿಟ್ಕೊಳ್ಳಿ, ನೀವು ಈ ಥರ ಬರಿಬೇಡಿ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಇವರಿಗೆ ದೊರೆತಿವೆ. ಇಲ್ಲ ಮ್ಯಾಮ್, ನಾನು ಇನ್ನೂ ಬರಿಬೇಕು ಜಾಸ್ತಿ ಅಂತಂದರೆ ನೀವು ಇವರು ಇಲ್ಲಿ ನಡೆದಂತಹ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು, ಹಾಗೆ ಹೀಗೆ ಇನ್ನು ಏನಾದರೂ ಬರಿಬೋದು. ಬಟ್ ಇಷ್ಟಂತೂ ಬರೆದ್ರೆ ನಿಮಗೆ ಖಂಡಿತ ಔಟ್ ಆಫ್ ಔಟ್ ಅಂಕಗಳು ಸಿಗುತ್ತೆ ಅಂಥೇಳಿ ನಾನು ಗ್ಯಾರಂಟಿ ಕೊಡ್ತೀನಿ. ಹಾಗೆಯೇ ಇನ್ನೊಂದೇನು ಅಂತ ಹೇಳಿದ್ರೆ, ಹೇಗೆ ಸುಲಭವಾಗಿ ನೆನ್ಪಿಟ್ಕೊಳ್ಳೋದು ಅಂತ ಹೇಳಿದ್ರೆ, ನಾನು ನಮ್ಮ ಚಾನಲಲ್ಲಿ ನಮ್ಮ ಸ್ಟೂಡೆಂಟ್ಸ್ಗೆ ಒಂದು ಫಾರ್ಮ್ಯಾಟನ್ನು ರೆಡಿ ಮಾಡಿಸಿದ್ದೀನಿ. ಆ ಫಾರ್ಮ್ಯಾಟ್ನ ತುಂಬ ಚೆನ್ನಾಗಿ ಎಲ್ಲ ಸ್ಟೂಡೆಂಟ್ಸ್ಗಳು ಮಾಡಿದ್ದಾರೆ. ನೋಡಿ, ಇಲ್ಲಿ ಈ ಥರ ಒಂದು ಫಾರ್ಮ್ಯಾಟ್ ಇದೆ. ಈ ಫಾರ್ಮ್ಯಾಟ್ನ ನೀವು ಫಾಲೋ ಮಾಡಿದ್ರಿ ಅಂತ ಹೇಳಿದ್ರೆ ಇದು ಏನು ಅಂದರೆ ನಿಮಗೆ ಒಂದು ಕವಿ ಪರಿಚಯ ಬರೆಯೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ, ಅದರೊಟ್ಟಿಗೆ ಸಂದರ್ಭಗಳನ್ನು ಕೂಡ ಬರೆಯೋದಕ್ಕೆ ಹೆಲ್ಪ್ ಆಗುತ್ತೆ. ಉದಾಹರಣೆಗೆ ನಾನು ಇಲ್ಲಿ ಬೋರ್ಡ್ ಮೇಲೆ ಬರೆದಿದ್ದೀನಿ ನೋಡಿ. ಫಸ್ಟು ಕ್ರಮ ಸಂಖ್ಯೆ 1 ಅಂತ ಹಾಕಿದ್ದೀನಿ. ಅಂದರೆ ನಮಗೆ ಎಷ್ಟು ಪದ್ಯ ಪಾಠ ಇರುತ್ತೋ ಅದನ್ನು ನಾವು ಇಲ್ಲಿ ಬರ್ಕೊಳ್ಳೋದು. ಪಾಠ ಅಥವಾ ಪದ್ಯದ ಹೆಸರು, ಮೊದಲನೇ ಪಾಠ ಯುದ್ಧ ಪಾಠದ ಹೆಸರನ್ನು ಬರೆದಿದ್ದೀನಿ. ಪಾಠ ಅಥವಾ ಪದ್ಯದ ಲೇಖಕರ ಹೆಸರು ಸಾರಾ ಅಬೂಬಕರ್, ಜನಿಸಿದಂತಹ ಕಾಲ 1936, ಸ್ಥಳ ಕಾಸರಗೋಡು, ಕೃತಿಗಳು ಸಹನ, ಕದನ ವಿರಾಮ, ಕೆಡ್ಡ ಇನ್ನು ಮುಂತಾದವು. ಪ್ರಶಸ್ತಿಗಳು ನೃಪತುಂಗ ಪ್ರಶಸ್ತಿ ದೊರಕಿದೆ. ಇತರ ಸಾಧನೆಗಳು, ಇತರ ಸಾಧನೆ ಅಂದರೆ ಅವರಿಗೆ ಪ್ರಶಸ್ತಿ ದೊರೆತಿರೋದು ಬಿಟ್ಟು ನಾನು ಹೇಳಿದ್ನಲ್ವಾ, ಯಾವ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸಿದ್ರು ಈ ಥರ. ಇಲ್ಲಿ ಸಾರಾ ಅಬೂಬಕರ್ ಅವರು ಕರ್ನಾಟಕ ಸಂಸ್ಕೃತಿ ಚಿಂತಕರಲ್ಲಿ ಒಬ್ಬರಾಗಿದ್ರು. ಹಾಗೆ ಆಯ್ಕೆ ಅಂತ ಒಂದು ಕಾಲಮ್ ಹಾಕಿದ್ದೀನಿ. ಚಪ್ಪಲಿಗಳು, ಯುದ್ಧ ಪಾಠವನ್ನ ಚಪ್ಪಲಿಗಳು ಅನ್ನೋ ಒಂದು ಕೃತಿಯಿಂದ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ. ಇದು ಯಾವ ಥರ ಸಂದರ್ಭಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರೆ ನಿಮಗೆ ಗೊತ್ತು, ಸಂದರ್ಭಕ್ಕೆ 3 ಅಂಕಗಳಿರುತ್ತೆ. 3 ಅಂಕಗಳು 3 ರೀತಿಯಾಗಿ ಡಿವೈಡ್ ಆಗಿರುತ್ತೆ. ಆಯ್ಕೆಗೊಂದು, ಸಂದರ್ಭಕ್ಕೊಂದು, ಸ್ವಾರಸ್ಯಗೊಂದು. ಹೌದು ತಾನೆ? ಇಲ್ಲಿ ಇನ್ ಕೇಸ್ ನಿಮಗೇನಾದರೂ ಸಂದರ್ಭ ಸ್ವಾರಸ್ಯ ಗೊತ್ತಿಲ್ಲ ಅಂದರೂ ಕೂಡ ಆ ಒಂದು ಪದ್ಯ ಪಾಠದ ಸಾಲು ನೋಡಿದ ತಕ್ಷಣ ಅದು ಯಾವ ಪಾಠ ಅಂತ ಹೇಳಿ ಗೊತ್ತಾಗುತ್ತೆ ತಾನೆ. ಹಾಗಾಗಿ ನೀವು ಇಷ್ಟು ಬರೆದ್ರೆ ಸಾಕು. ಈಗ ಯಾವುದಾದ್ರೂ ಒಂದು ಸಾಲು ಕೊಟ್ಟಿರ್ತಾರೆ, ಎಕ್ಸಾಂಪಲ್ ಯುದ್ಧವಂತೆ ಯುದ್ಧ, ಯಾರಿಗೆ ಬೇಕು ಯುದ್ಧ ಅಂತ ಹೇಳಿ. ಪ್ರಸ್ತುತ ವಾಕ್ಯವನ್ನ ಸಾರಾ ಅಬೂಬಕರ್ ಅವರು ರಚನೆ ಮಾಡಿರ್ತಕ್ಕಂತಹ ಚಪ್ಪಲಿಗಳು ಎನ್ನುವ ಕೃತಿಯಿಂದ ಆಯ್ಕೆ ಮಾಡಿಕೊಂಡಂತಹ ಯುದ್ಧ ಎನ್ನುವ ಪಾಠದಿಂದ ಈ ಒಂದು ವಾಕ್ಯವನ್ನ ಆಯ್ಕೆ ಮಾಡಿಕೊಳ್ಳಲಾಗಿದೆ ಅಂತ ಹೇಳಿ ಬರೆದ್ರೆ ನಿಮಗೆ ಎಷ್ಟು ಮಾರ್ಕ್ಸ್ ಸಿಗುತ್ತೆ? 1 ಮಾರ್ಕ್ಸ್ ಸಿಗುತ್ತೆ. ಸೊ ಈ ರೀತಿ ಒಂದು ಫಾರ್ಮ್ಯಾಟನ್ನು ರೆಡಿ ಮಾಡ್ಕೊಳ್ಳಿ. ಇಲ್ಲಿ ನಾನು ಒಂದು ಬರೆದು ತೋರಿಸಿದ್ದೀನಿ, ನೀವು ಹಾಗೇನೆ ನೆಕ್ಸ್ಟು ಸೆಕೆಂಡ್ ಲೆಸನ್ ಶಬರಿ, ಪೂತಿ ನರಸಿಂಹಾಚಾರ್ ಅವ್ರು ಜನಿಸಿದಂಥ ಕಾಲ, ಸ್ಥಳ, ಇದನ್ನೆಲ್ಲ ನೆನ್ಪಿಟ್ಕೊಂತು ಅಂತಂದರೆ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ಎಕ್ಸಾಮ್ ಹತ್ತಿರ ಇದ್ದಾಗ ನಾವು ಪ್ರತಿಯೊಂದು ಕವಿ ಪರಿಚಯ ಬೇಕು ಅಂತ ಹೇಳಿದ್ರೆ ಕನ್ನಡ ಟೆಕ್ಸ್ಟ್ ಬುಕ್ ತೆಗೆದು ಈ ಕವಿ ಪರಿಚಯ ನೆಕ್ಸ್ಟ್ ಇನ್ನೊಂದು ಪರಿಚಯ ಎಲ್ಲಿದೆ, ಈ ಥರ ನಾವು ಗಲಿಬಿಲಿ ಮಾಡಿಕೊಂಡು ಓದೋದ್ರ ಬದಲು ನಾನು ಹೇಳಿದ್ನಲ್ವ, ಜಸ್ಟು ಈ ಥರ ನೀವು ಒಂದು ಫಾರ್ಮೆಟನ್ನು ರೆಡಿ ಮಾಡ್ಕೊಳ್ತು ಅಂತಂದರೆ ಎಕ್ಸಾಮ್ಗೆ ಹೋಗ್ತಕ್ಕಂತಹ ಬೆಳಗ್ಗೆ ಜಸ್ಟ್ ನೀವೇನು ನೋಡ್ಕೋಬೇಕು, ಒಂದು ಕಡೆ ಎಲ್ಲ ಕವಿಗಳಿರ್ತಾರೆ, ಒಂದು ಕಡೆ ಅವ್ರು ಜನಿಸಿದಂತಹ ದಿನಾಂಕ ಇರುತ್ತೆ, ಇನ್ನೊಂದು ಕಡೆ ಅವ್ರು ಬರೆದಿರ್ತಕ್ಕಂತಹ ಕೃತಿಗಳಿರುತ್ತೆ, ಪ್ರಶಸ್ತಿಗಳಿರುತ್ತೆ, ಹಾಗೆ ವಿಶೇಷವಾದಂಥ ಸಾಧನೆ ಏನು ಮಾಡಿದ್ದಾರೆ ಅಂತ ಇರುತ್ತೆ. ಸೊ ಈ ರೀತಿ ಒಂದು ಫಾರ್ಮ್ಯಾಟನ್ನು ನೀವು ರೆಡಿ ಮಾಡ್ಕೊಳ್ಳಿ. ರೆಡಿ ಮಾಡಿಕೊಂಡ್ರೆ ಸಂದರ್ಭಕ್ಕೂ ಕೂಡ ಹೆಲ್ಪ್ ಆಗುತ್ತೆ, ಕವಿ ಪರಿಚಯಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಇಲ್ಲಿ ನೀವು ನೋಡ್ಬೋದು, ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಇವರು. ಕ್ರಮ ಸಂಖ್ಯೆ 1, 2, 3, ಯುದ್ಧ, ಶಬರಿ, ಲಂಡನ್ ನಗರ, ಲೇಖಕರ ಪರಿಚಯ ಸಾರಾ ಅಬೂಬಕರ್, ಪುತಿ ನರಸಿಂಹಾಚಾರ್, ವಿಕೃ ಗೋಕಾಕ್. ಇವರು ಜನಿಸಿದಂತಹ ಕಾಲ ಅಂತ ಹೇಳಿದ್ರೆ ಜೂನ್ 30ನೇ ತಾರೀಕು 1936ನೇ ಇಸ್ವಿ. ಇವ್ರು ಜನಿಸಿದಂತಹ ಕಾಲ 1905, ಇಲ್ಲಿ 1909. ಕೃತಿಗಳು ಯಾವ್ದ್ಯಾವುದೋ ಎಲ್ಲ ಕೃತಿಗಳು ಬರೆದಿದ್ದಾರೆ, ಪ್ರಶಸ್ತಿಗಳು ಬರೆದಿದ್ದಾರೆ. ಈ ಕಡೆ ವಿಶೇಷ ಸಾಧನೆಯಲ್ಲಿ ಚಿಕ್ಕಮಗಳೂರಿನಲ್ಲಿ ನಡೆದಂಥ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು ಇವರು, ಕರ್ನಾಟಕ ಸಂಸ್ಕೃತಿ ಚಿಂತಕರಲ್ಲಿ ಒಬ್ಬರಾಗಿದ್ದರು. ಈ ರೀತಿ ಅವರ ವಿಶೇಷ ಸಾಧನೆಯನ್ನು ನಾವು ಬರೀತಾ ಹೋಗ್ಬೋದು. ಓಕೆ, ನಿಮ್ಗೇನಾದರೂ ಈ ರೀತಿಯ ಫಾರ್ಮ್ಯಾಟ್ ಬೇಕು, ಇದ್ರದ್ದು ಒಂದು ವಿಡಿಯೋ ಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಿ, ಖಂಡಿತ ಇದ್ರದ್ದು ಒಂದೇ ಸಪ್ರೇಟಾಗಿ ವಿಡಿಯೋ ಮಾಡಿ ತೋರಿಸ್ತೀನಿ. ನಾನು ಏನಕ್ಕೆ ನಿಮ್ಗೆ ಈ ಥರ ತೋರಿಸ್ತಾ ಇಲ್ಲ ಅಂದರೆ, ಒಬ್ಬ ಸ್ಟೂಡೆಂಟ್ ಮಾಡಿರ್ತಕ್ಕಂಥದ್ದನ್ನು ನಿಮಗೆ ಅದೇ ಥರ ನಾವು ವಿಡಿಯೋ ಮಾಡಿ ತೋರಿಸಿದ್ರೆ ಅವರೇ ಅವ್ರದ್ದು ಒಂದು ಶೈಲಿಯನ್ನು ನೀವು ಫಾಲೋ ಮಾಡ್ದಂಗೆ ಆಗುತ್ತೆ ಅಷ್ಟೇ. ಅದ್ರ ಬದಲು ನೀವೇ ಕ್ರಿಯೇಟಿವ್ ಆಗಿ ಬರಿತಾ ಹೋಗ್ಬೋದು. ತುಂಬ ಚೆನ್ನಾಗಿ ನೋಡಿ, ಇಲ್ಲಿ ಪಾಯಿಂಟ್ಸ್ ಹಾಕಿ ಬರಿತಾ ಹೋಗಿ. ಪ್ರಶಸ್ತಿಗಳು ಅಂದ ತಕ್ಷಣ ಒಂದು ಸ್ಟಾರ್ ಹಾಕೋದು, ನೃಪತುಂಗ ಪ್ರಶಸ್ತಿ, ಅದ್ರ ಕೆಳಗಡೆ ಇನ್ನೊಂದು ಪ್ರಶಸ್ತಿ, ಈ ಥರ ಬರಿತಾ ಹೋದಾಗ ನಾವು ಸುಲಭವಾಗಿ ಅಲ್ಲಿ ಪಾಯಿಂಟ್ಸ್ ಥರ ನೆನ್ಪಿಟ್ಕೊಂಡಿರ್ತೀವಿ. ಅದನ್ನೇ ಬರೆಯುವಾಗ ನಾವು ಅಲ್ಲಿ ಸೆಂಟೆನ್ಸಲ್ಲಿ ಬರೀತೀವಿ. ಅರ್ಥ ಆಗ್ತಿದೆಯಲ್ವಾ? ಈ ಥರ ನೀವು ಒಂದು ಫಾರ್ಮ್ಯಾಟ್ನ ರೆಡಿ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ನಮಗಲ್ಲಿ ಸುಲಭವಾಗಿ ಕವಿ ಪರಿಚಯದಲ್ಲಿ 3 ಅಂಕಗಳನ್ನು ತೆಗಿಲಿಕ್ಕಿರ್ಬೋದು ಒಂದು ಕವಿ ಪರಿಚಯಕ್ಕೆ. ಹಾಗೆಯೇ ಸಂದರ್ಭದಲ್ಲಿ ಒಂದೊಂದಕ್ಕೂ ಕೂಡ ಆಯ್ಕೆ ಬರೆಯೋದಕ್ಕೆ ಹೆಲ್ಪ್ ಆಯಿತು ಅಂತಂದರೆ ಅಲ್ಲೇ ನಮಗೆ 6 ಮಾರ್ಕ್ಸ್ ಸಿಕ್ಬಿಡುತ್ತೆ. ಸೊ ಈ ರೀತಿ ಈ ಒಂದು ಫಾರ್ಮ್ಯಾಟ್ನ ಎಲ್ಲರೂ ಕೂಡ ತಯಾರು ಮಾಡ್ಕೊತೀರಾ ಅಂತೇಳಿ ಅಂದ್ಕೊಂಡು ಇವತ್ತಿನ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೀನಿ. Thank you so much for watching. Keep watching Thejaswini Pushkar Diaries and Thejaswini Pushkar Kannada YouTube channel.